ಧರ್ಮಸ್ಥಳ ಎಸ್ಐಟಿ ರಚನೆ ಒಳ್ಳೆಯದು, ಸದ್ಯ ಹೊರಬರ್ತಾ ಇದೆ ಅಂತ ಸತ್ಯ ಹೊರಬರ್ತಾ ಇದೆ ಅಂತ ಹೇಳಿದ್ರೆ ಷಡ್ಯಂತ್ರ ಮಾಡಿದವರ ಮೇಲೆ ಕ್ರಮ ಆಗಬೇಕು ಅಂತ ಹೇಳಿ ಹುಬ್ಬಳ್ಳಿಯ ವರೂರ ಗ್ರಾಮದಲ್ಲಿ ನವಗ್ರಹ ತೀರ್ಥ ಕ್ಷೇತ್ರದ ಗುಣಧರಾನಂದಿ ಶ್ರೀ ಹೇಳಿಕೆಯನ್ನ ನೀಡಿದ್ದಾರೆ. ಆತಂಕವಾದಿನೂ ಮುನ್ನೂರು ಕೊಲೆ ಮಾಡೋದಕ್ಕೆ ಆಗುವುದಿಲ್ಲ, ಅಂಥದ್ರಲ್ಲಿ ಇಂತಹ ವ್ಯಕ್ತಿಯ ಮೇಲೆ ಆರೋಪವನ್ನ ಮಾಡ್ತಾರೆ, ಆರೋಪ ಮಾಡಿದವರ ಮೇಲೂ ಒಂದು ತನಿಖೆ ಆಗಬೇಕು ಅಂತ ಹೇಳಿ ಒತ್ತಾಯಿಸಿದ್ದಾರೆ. ಇನ್ನು ಕೆಲ ಸಚಿವರು ಒತ್ತಡದಿಂದ ಎಸ್ಐಟಿಗೆ ನೀಡಿದ್ದೇವೆ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ಯಾರ ಒತ್ತಡಕ್ಕೂ ಒಳಗಾಗುವುದಿಲ್ಲ ಅಂತ ಹೇಳಿದ್ರು. ಹೀಗಾಗಿ ಅವರು ಈ ಬಗ್ಗೆ ಸಿಎಂ ಉತ್ತರಿಸಬೇಕು ಅಂತ ಹೇಳಿ ಚಕ್ರವರ್ತಿ ಸೂಲಿಬೆಲೆ ಮಾತನಾಡಿದ್ದಾರೆ. ಹಾಗಾದ್ರೆ ಯಾರು ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಧರ್ಮಸ್ಥಳ ವಿಚಾರಪಟ್ಟ ಸಂಬಂಧಿತ ಎಸ್ ಐ ಟಿಯನ್ನು ರಚನೆ ಮಾಡಿದ್ರು ಅದು ಭಾಳ ಒಳ್ಳೆ, ತುಂಬ ಸಂತೋಷದಾಯಕ ಐತಿ. ಅದರಿಂದ ಸತ್ಯ ಹೊರಗೆ ಬರಲಾಗ್ತಿದೆ, ಅದರಿಂದ ನಮ್ಗೆ ತುಂಬ ಸಂತೋಷ ಇದೆ. ಆದರೆ ಒಂದು ಅಸಂತೋಷ ಇದೆ. ಏನು ಅಸಂತೋಷ ಅಂದರೆ, ಯಾರ ಷಡ್ಯಂತ್ರಕಾರಿದಾರೋ ಅವ್ರ ಮ್ಯಾಗ ಕ್ರಮ ಆಗಬೇಕಾಗಿತ್ತು, ಇನ್ನೂ ಆಗ್ತಾ ಇಲ್ಲ. ಆತ ಸರ್ಕಾರ ಕಡೆ ನಾನು ಅಪೇಕ್ಷೆ ಮಾಡ್ತಾ ಇದ್ದಾನೆ, ಬೇಗನೆ ಯಾರು ಷಡ್ಯಂತ್ರಕಾರಿದಾರೋ ಅವ್ರ ಮ್ಯಾಗ ಬೇಗನೆ ಕ್ರಮ ತಗೊಂಡ್ರೆ ಜನರಿಗೆ ಒಂದು ಸಮಾಧಾನ ಆಗ್ತೈತಿ.
ಇದನ್ನ ಸ್ವತಃ ಕಾಂಗ್ರೆಸ್ಸಿನ ಕೆಲವು ಮಂತ್ರಿಗಳು ಹೇಳಿದ್ದಾರೆ, ನಾವು ಒತ್ತಡಕ್ಕೆ ಬಿದ್ದು ಎಸ್ ಐ ಟಿ ಕೊಡಬೇಕಾಗಿ ಬಂತು ಅಂತ. ಯಾರ ಒತ್ತಡ? ಯಾರ ಒತ್ತಡಕ್ಕೆ ಸರ್ಕಾರ? ಸಿದ್ದರಾಮಯ್ಯನವರು ತುಂಬಾ ಸ್ಪಷ್ಟವಾಗಿ ಹೇಳಿದ್ರು, ಯಾರ ಒತ್ತಡಕ್ಕೂ ನಾವು ಒಳಗಾಗೋದಿಲ್ಲ. ಹಾಗಿದ್ಮೇಲೆ ಒತ್ತಡ ಯಾರದ್ದಿತ್ತು ಅವ್ರದ್ದು ಅನ್ನೋದು ಕೂಡ ಈಗ ಸಿದ್ದರಾಮಯ್ಯನವರು ಉತ್ತರಿಸಬೇಕು.